Welcome back to my channel. ಇವತ್ತೇನಪ್ಪ ಅಂದರೆ, ಇವತ್ತು ನಾನು ಆನ್ಲೈನಲ್ಲಿ ಗ್ಯಾಸ್ನ ಆರ್ಡರ್ ಮಾಡಿದ್ದೆ, ಸ್ಟವ್. ಅದು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಯಾವ ಇದ್ರಲ್ಲಿ ತರಿಸಿದ್ದೀವಿ ಹೇಳು?
Flipkart ಅಲ್ಲಿ ತರಿಸಿದ್ವಿ. ಇದು ಗ್ರೀನ್ ಚೀಫ್ ಕಂಪ್ನಿದು.
ಗ್ರೀನ್
1299 ರೂಪಾಯಿಗೆ ಇದನ್ನು ತರಿಸಿದ್ದು ನಾವು.
1299 ರೂಪಾಯಿ. ಸೊ ಇವಾಗ ನಾನು ನೋಡ್ತಾ ಇದ್ದೀನಿ ನೋಡೋಣ ಹೆಂಗಿದೆ ಅಂತ. ನಿಮಗೂ ಇಷ್ಟ ಆದರೆ ಬೈ ಮಾಡಿ, ತೋರಿಸ್ತೀನಿ.
ಓ, ಕಂಗ್ರ್ಯಾಚುಲೇಷನ್ಸ್!
Thank you.
ಚೆನ್ನಾಗಿದೆನಾ?
ಹಾಂ, ಚೆನ್ನಾಗಿದೆ.
ಕ್ಲೀನ್ ಮಾಡೋಕ್ಕೆಲ್ಲ ಈಸಿ ಆಗುತ್ತಾ?
ಹಾಂ, ಕ್ಲೀನ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ, ಆದರೆ ಸ್ವಲ್ಪ ಸಣ್ಣದು ಅನಿಸುತ್ತೆ, ಪರವಾಗಿಲ್ಲ.
ಹ್ಞೂ.
ಈ ಥರ ಮೆಟಲ್ ಹಾಕಿದ್ದಾರೆ ಇದಕ್ಕೆ. ಸೊ ನಮಗೇನೋ ಒಂದು ಭಯ ಇರುತ್ತೆ, ಹೆಂಗಪ್ಪ ಏನು ಅಂತೇಳಿ. ಒಂದೊಂದು ಬ್ಲಾಸ್ಟ್ ಆಗಿದ್ದು ನಾವು ನೋಡಿದ್ದೀವಿ. ಸೊ ಎಲ್ಲ ಕ್ವಾಲಿಟಿವೇ ಹಾಕಿದ್ದಾರೆ, ಮೆಟಲ್ ಎಲ್ಲ ಚೆನ್ನಾಗಿದೆ, ಗಟ್ಟಿಯಾಗಿದೆ, ಕೊಡ್ಬೋದು, ವರ್ತ್. ಓಕೆ, ಯಾರಿಗಾದ್ರೂ ಇಷ್ಟ ಆದರೆ ಬೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಸೊ ನಾನು ಅದನ್ನು ಗ್ಯಾಸ್ ಸ್ಟವ್ನ ಸಿಲಿಂಡ್ರಿಗೆ ಕನೆಕ್ಟ್ ಮಾಡಿ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಸೊ ಆಮೇಲೆ ನೋಡೋಣ. ಓಕೆ, ಈ ಎಲ್ರಿಗೂ ಒಂದು ಡೌಟ್ ಇರುತ್ತಾ, ಆಫ್ಲೈನಲ್ಲಿ ಖರೀದಿ ಮಾಡಿದರೆ ಗ್ಯಾಸ್ ಸ್ಟವ್ ಸ್ವಲ್ಪ ದೊಡ್ಡದು, ನಾವೇ ಹುಡುಕಿ ತೊಗೋಬೋದು, ಆನ್ಲೈನಲ್ಲಿ ಯಾವ ಥರ ಇರುತ್ತೋ ಅಂತ ಅವರಿಗೆ ತುಂಬ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿರುತ್ತೆ, ತೊಗೊಳ್ಳೋದು ಬೇಡವೋ, ತೊಗೊಳ್ಳೋದು ಬೇಡವೋ ಅಂತ. ಅದನ್ನು ಟೇಪ್ ಇಟ್ಕೊಂಡು ಅಳತೆ ಮಾಡಿ ನಿಮ್ಮ ಎದುರಿಗೆ ನಾನು ತೋರಿಸ್ತೀನಿ ನೋಡಿ. ಅದರಲ್ಲಿ 54 ಏನೋ ತೋರಿಸಿದ್ರು, ಬಟ್ ಇದು ಎಷ್ಟು ಬಂದಿದೆ ಅಂತ ನೋಡೋಣ. ನೋಡಿ, 58 ಇದೆ, 58 ಇಂಚಸ್ ಇದೆ. ಸೊ
ಹ್ಞೂ.
ನೋಡಿ, 58 ಸೆಂಟಿಮೀಟರ್ ಇದೆ. ಸೊ ಇದು ಅಗಲ ನೋಡೋಣ, 28 ಇದೆ ನೋಡಿ.
ಹ್ಞೂ.
ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಕೆಲವರು ಎಷ್ಟೋ ಜನರಿಗೆ ಡೌಟ್ ಇರುತ್ತೆ, ಹಾಗಾಗಿ ನಾನು ನಿಮಗೆ ತೋರಿಸಿದ್ದೀನಿ ಎಷ್ಟು ಉದ್ದ ಎಷ್ಟು ಅಗಲ ಇದೆ ಅಂತ. ಸೊ ಬೈ ಮಾಡಿ, Flipkart ಲ್ಲಿದೆ. ಈ ಆರ್ಡರ್ ಸಹ ನಾನು Flipkart ಲ್ಲಿ ಆರ್ಡರ್ ಮಾಡಿದ್ದು ಏನು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ.
So 700 gram Himalaya baby powder ನೋಡಿ, ಒಂದು ವರ್ಷವರೆಗೂ ನನ್ನ ಮಗನಿಗೆ ಬೇಕು, ಹಾಗಾಗಿ ನಾವು ತರಿಸಿದೀವಿ. ಸೊ ಚೆನ್ನಾಗಿದೆ ಹಿಮಾಲಯ ಬೇಬಿ. ನೋಡಿ, Flipkart ನಾವು ತರಿಸಿದೀವಿ Himalaya baby powder 700 gram ಇದೆ. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಎಷ್ಟು? ಇದು ನಿಜವಾದ ಪ್ರೈಸ್ ಬಂದು 475 ರೂಪಾಯಿ ಇದೆ. ಸೊ ಇದು ಆಫರಲ್ಲಿ ನನಗೆ 274 ರೂಪಾಯಿಗೇನೋ ಸಿಕ್ತು. 74, 78, 76, 250 ಸಿಕ್ತು.
76.
ಹಾಗೆ ನಾವು ಇದನ್ನು ತರಿಸಿದೀವಿ. ನೋಡೋಣ ಎಷ್ಟು ದಿನ ಆಗುತ್ತೆ ಅಂತ. ಇದು ಡಬ್ಬಿ ಅಷ್ಟೇ ಇಷ್ಟು ಎತ್ತರ ಇದೆ, ಬಾಕಿ ಇಲ್ಲಿವರೆಗೂ ಅಷ್ಟೇ ಇರೋದು. ಆಮೇಲೆ ಇದು ಸೊ ಇದು ವೆಟ್ ಟಿಶ್ಯೂಸು ಮಕ್ಕಳಿಗೆ ನಾನೇ ತರಿಸಿದ್ದು. 176ಗೆ ಇದು ನಮಗೆ ಸಿಕ್ಕಿರೋದು ಆಫರಲ್ಲಿ.
ಒಂದು ಪಾಕೆಟಲ್ಲಿ 80 ಇದಾವೆ.
ಇದೊಂದು ಒಂದು ಪ್ಯಾಕೆಟ್ ಅಲ್ಲಿ 80 ಇದಾವ.
80 ಅಂದರೆ 240 ಅದು.
ಪ್ರೈಸು ಜಾಸ್ತಿನೇ ಇರುತ್ತೆ, ಹಾಗಾಗಿ ನಮ್ಗೆ ಆಫರಲ್ಲಿ ಅಷ್ಟು ಕಡಿಮೆ ಸಿಕ್ಕಿತ್ತು, ಹಾಗಾಗಿ ತರಿಸಿದ್ವಿ. ಇದನ್ನ ಓಪನ್ ಮಾಡ್ತೀನಿ ನಾನು. ನೋಡಿ
ಹ್ಞೂ.
ನೋಡಿ, ನಾನು Flipkart ಹೊಸ ಗ್ಯಾಸ್ ತರಿಸಿದ್ವಿ ಅನ್ನೆಲ್ಲ ಇವತ್ತು ಪೂಜೆ ಮಾಡ್ತಾ ಇದ್ವಿ.
ಸರಿ. ಇದು ಹಚ್ಚ, ಬಲಗಡೆ ಹಚ್ಬೇಕು.
ಯಾಕೆ
ನಮಗೆ ಬಲಗಡೆ ಅಲ್ಲ, ಬಲಗಡೆ ಹಚ್ಬೇಕು. ತಡಿ ತಡಿ, ಬರಲಿ ಅದು ಗ್ಯಾಸ್ ಬರಲಿ.
ಭಯ ಆಗುತ್ತೆ.
ಚಲುವೆ ಮಾಡಿಲ್ಲ ನೀನು. ಹ್ಞೂ, ಆ ಕಡೆ ನೀ ಹಚ್ಚು ಈಗ. ನಿಧಾನ ನಿಧಾನ ನಿಧಾನ, ಹೆದರಬೇಡ. ಸಣ್ಣ ಮಾಡು, ಎರಡು ಸಣ್ಣ ಮಾಡು.
ನೋಡಿ,
ಇದನ್ನು ಸಣ್ಣ ಮಾಡು. ಬಾ, ಸಣ್ಣ ಮಾಡಿದ್ರೆ ಏನಾಗಲ್ಲ, ಹೊಸ ಗ್ಯಾಸು. Okay, happy.
Happy. ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಆರ್ಡರ್ ಮಾಡಿ ತರಿಸ್ಕೋಬೋದು. ಕೆಲವ್ರಿಗೆ ಹೆಂಗಪ್ಪ ನಾವು ನೋಡಿ ತರಿಸಲ್ಲ ಏನಿಲ್ಲ ಅಂತ ಈ ಥರ ಅನುಮಾನ ಇರುತ್ತೆ, ಡೌಟ್ ಇರುತ್ತೆ. ಸೊ ಇವಾಗ ನಿಮ್ಮ ಅನುಮಾನ ಕ್ಲಿಯರ್ ಆಯಿತು. ಇದು ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.